ಕನ್ನಡ ಸಿನಿಮಾ ರಂಗದಲ್ಲಿ ನಟಿ ಜೂಲಿ ಲಕ್ಷ್ಮಿ ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿದರು. ಮತ್ತು ಕನ್ನಡದಲ್ಲಿ ಒಂದು ರಿಯಾಲಿಟಿ ಶೋವನ್ನು ಕೂಡ ನಡೆಸ್ಕೊಟ್ರು. ಅದು ಬದುಕು ಜಟಕ ಎಂಬ ಇದನ್ನು ಕೂಡ ಒಂದು ರಿಯಾಲಿಟಿ ಶೋನು ಕೂಡ ನಡೆಸ್ಕೊಟ್ರು. ಇನ್ನು ವಂಶಿ ಸಿನಿಮಾದಲ್ಲಿ ಎರಡು ಸಾವಿರದ ಏಳರಲ್ಲಿ ಬಂದಂಥ ಬ್ಲಾಕ್ ಬಸ್ಟರ್ ಸಿನಿಮಾನು ಕೂಡ ಆಯಿತು. ಪುನೀತ್ ರಾಜ್ಕುಮಾರ್ ಜೊತೆ ಅಭಿನಯಿಸಿದ ಅದೇ ಕೊನೆಯ ಸಿನಿಮಾ ಸಹ ಆಯಿತು. ಗಾಳಿ ಮಾತು ಸಿನಿಮಾ ಅವರಿಗೆ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಿತ್ತು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಜೊತೆ ಎರಡು ಕನಸು ಕೂಡ ಸಹ ದೊಡ್ಡ ಮಟ್ಟಿಗೆ ಹೆಸರು ಕೂಡ ತಂದುಕೊಟ್ಟಿತ್ತು. ಇನ್ನು ಈ ಥರ ಒಳ್ಳೆ ಅಭಿನಯ ಮಾಡಿದಂಥ ನಟಿ ಲಕ್ಷ್ಮಿ ಅವರು ಎಲ್ಲಿ ಹೋದ್ರು ಏನಾದರೂ ಒಂದು ಗೊತ್ತಿಲ್ಲ ಎಷ್ಟು ಜನಕ್ಕೆ. ಸದ್ಯ ಅವರು ತಮಿಳುನಾಡಿಗೆ ವಾಸವಾಗಿದ್ದಾರೆ. ಒಂದು ರೆಸಾರ್ಟ್ ಮತ್ತು ಎರಡು ಹೋಟೆಲ್ಗಳನ್ನು ಸ್ಥಾಪನೆ ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೂಡ ಕೊಟ್ಟುಕೊಂಡು ಹೋಗಿದ್ದಾರೆ. ಇನ್ನು ಇಬ್ಬರು ಅವರಿಗೆ ಪುತ್ರಿಯರಿದ್ದಾರೆ. ಒಬ್ಬರು ಪುತ್ರಿ ಕನ್ನಡ ಸಿನಿಮಾ, ತಮಿಳು ಸಿನಿಮಾ ರಂಗದಲ್ಲಿ ಅವರು ಮುಂದುವರಿತಿದ್ದಾರೆ ಮತ್ತು ತಮಿಳು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ ಮೇನ್ ರೋಲಲ್ಲಿ. ಇನ್ನು ಇನ್ನೊಬ್ಬರು ಮಗಳು ಖ್ಯಾತ ವೈದ್ಯೆಯಾಗಿ ಕೂಡ ಸೇವೆ ಸಲ್ಲಿಸುತ್ತಿದ್ದಾರೆ. ಸರ್ಕಾರಿ ವೈದ್ಯೆಯಾಗಿ ಅವರು ಕೂಡ ಸೇವೆಯನ್ನು ತಮಿಳುನಾಡಿನಲ್ಲಿ ಸಲ್ಲಿಸಿದ್ದಾರೆ. ಬಡವರ ಸೇವೆಯನ್ನು ಮಾಡೋದ್ರ ಮೂಲಕ ಲಕ್ಷ್ಮಿ ಅವರ ಮಗಳು ಕೂಡ ಜೀವನ ಇದು ಮಾಡ್ತಿದ್ದಾರೆ. ಇನ್ನು ಎಪ್ಪತ್ತಾರು ವರ್ಷ ವಯಸ್ಸಾಗಿರುವಂಥ ಲಕ್ಷ್ಮಿ ಅವರು ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಸಾಕಷ್ಟು ಜನ ಕೆಲಸ ಕೂಡ ಮಾಡಿಕೊಂಡು ತಮಿಳುನಾಡಿನಲ್ಲಿ ವಾಸವಾಗಿದ್ದಾರೆ. ಇಂದಿನ ಸಿನಿಮಾ ರಂಗಕ್ಕೆ ಮತ್ತೆ ವಾಪಸ್ ಬರ್ತಾರೆ ಅಂತ ಎಷ್ಟು ಜನ ಕಾಯ್ತಿದ್ರು. ಸೀರಿಯಲ್ಗಳ ಮುಖಾಂತರ ಅವರು ವಾಪಸ್ ಬರ್ತಾರೆ ಲಕ್ಷ್ಮಿ ಅವರು ಅಂತ ಕಾಯ್ತಿದ್ರು. ಅವೆಲ್ಲ ಇದಾಯ್ತು ಅಂತ ಹೇಳ್ಬೋದು. ಸದ್ಯ ನಿವೃತ್ತಿ ಘೋಷಣೆ ಮಾಡೋದ್ರ ಮೂಲಕ ದೂರ ಉಳಿದಿದ್ದಾರೆ.